ಕರ್ನಾಟಕದ ಕಾಂಗ್ರೆಸ್ಸಿಗರು ಸುಮಾರು 50 ವರ್ಷಗಳ ನಂತರ ಏಕಾಏಕಿ ಎಚ್ಚೆತ್ಕೊಂಡ್ಬಿಟ್ಟು ತಮ್ಮ ಇದುವರೆಗಿನ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ ನಾಮಜಪದ ಬದಲು ಮಹಾತ್ಮ ಗಾಂಧಿಯವರ ನಾಮಜಪಕ್ಕಿಳಿದಿದ್ದಾರೆ. ಇವತ್ತು ಸಿದ್ದರಾಮಯ್ಯನವರ ಹತ್ರ ಸಿಂಹಾಸನ ಇದೆ, DKಶಿ ಅವರ ಹತ್ರ ಅದರ ಬೀಗದ ಕೈ ಇದೆ. ಅವರಿಬ್ಬರ ನಡುವಿನ ಜಟಾಪಟಿಯ ಮಧ್ಯದಲ್ಲಿಯೇ ಈ ಗಾಂಧೀಜಿ ಅಧ್ಯಕ್ಷತೆಯ ಶತಮಾನೋತ್ಸವ ನಡೀತಾ ಇದೆ. ಈ ಭರ್ಜರಿ ಮಹಾತ್ಮ ಗಾಂಧೀಜಿ ಉತ್ಸವ ಇದೆ ಬೆಳಗಾವಿಯಲ್ಲಿ. ಅದರ ಶ್ರೀಮಂತಿಕೆ, ಅದರ ರಾಜವೈಭವವನ್ನು ನೋಡ್ಬಿಟ್ರೆ ಬಹುಶಃ ಗಾಂಧೀಜಿಯವರೇ ಬೆಚ್ಚಿ ಬೀಳ್ತಿದ್ರು ಅಂತ ಕಾಣುತ್ತೆ. ಇದುವರೆಗೂ ಬರೀ ಗಾಂಧೀಜಿ ಹೆಸರು ಹೇಳ್ತಾ ಇದ್ದ ಕಾಂಗ್ರೆಸ್ಸಿಗರು ಭೀಮರಾವ್ ಅಂಬೇಡ್ಕರ್ ಅವರ ಹೆಸರನ್ನು ಕೂಡ ನೆನಪಿಸ್ಕೊಂಡಿದ್ದಾರೆ. ತಮ್ಮ ಚುನಾವಣಾ ತಂತ್ರವನ್ನೇ ಗಾಂಧೀಜಿ ಮೌಲ್ಯಗಳ ಪುನಃಸ್ಥಾಪನೆ ಅನ್ನೋ ರೀತಿಯಲ್ಲಿ ಇವರು ಬಿಂಬಿಸ್ತಾ ಇರೋದು ನೋಡಿದ್ರೆ ಇವತ್ತು ಕರ್ನಾಟಕ ಕಾಂಗ್ರೆಸ್ ಯಾವ ದಿಕ್ಕಿನಲ್ಲಿ ಸಾಗಿದೆ. ಬೆಳಗಾವಿಯಲ್ಲಿ DKಶಿ ದಂಡಯಾತ್ರೆ. ಹೌದು, ಮಹಾತ್ಮ ಗಾಂಧೀಜಿಯವರು ತಮ್ಮ ಸ್ವಾತಂತ್ರ್ಯ ಆಂದೋಲನದ ಅತಿ ಮುಖ್ಯ ಹೋರಾಟ ದಾಂಡಿ ಯಾತ್ರೆ, ಉಪ್ಪಿನ ಸತ್ಯಾಗ್ರಹಕ್ಕೆ ಸಂಬಂಧಪಟ್ಟಂತೆ ದಾಂಡಿ ಯಾತ್ರೆಯನ್ನ ಕೈಗೊಂಡಿದ್ರು ಆ ಕಾಲದಲ್ಲಿ. ಇದೀಗ ಕರ್ನಾಟಕದ ಕಾಂಗ್ರೆಸ್ಸಿಗರು ಸುಮಾರು 50 ವರ್ಷಗಳ ನಂತರ ಏಕಾಏಕಿ ಎಚ್ಚೆತ್ಕೊಂಡ್ಬಿಟ್ಟು ತಮ್ಮ ಇದುವರೆಗಿನ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಸೋನಿಯಾ ಗಾಂಧಿ ನಾಮಜಪದ ಬದಲು ಮಹಾತ್ಮ ಗಾಂಧಿಯವರ ನಾಮಜಪಕ್ಕಿಳಿದಿದ್ದಾರೆ. ಬರೀ ನಾಮಜಪ ಮಾತ್ರವಲ್ಲ, ಬೆಳಗಾವಿಯಲ್ಲಿ ಭರ್ಜರಿ ಜಾತ್ರೆಯನ್ನೇ ಏರ್ಪಡಿಸ್ಬಿಟ್ಟಿದ್ದಾರೆ. ಈ ಮಹಾತ್ಮ ಗಾಂಧಿ ಕುಂಭಮೇಳದ ರೂವಾರಿ ಇನ್ನಾರೂ ಅಲ್ಲ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷ ಮತ್ತು ಕರ್ನಾಟಕದ ಉಪಮುಖ್ಯಮಂತ್ರಿ DK Shivakumar. 21ನೇ ಶತಮಾನದ ಗಾಂಧಿವಾದಿ DK Shivakumar ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ದಿನಪತ್ರಿಕೆಗಳ ಪೂರ್ಣ ಪುಟದ ಜಾಹೀರಾತಿನಲ್ಲಿ ತಾವು ಯಾವ ರೀತಿ ಗಾಂಧೀಜಿಯವರ ಆದರ್ಶಗಳನ್ನು ಅನುಷ್ಠಾನಗೊಳಿಸಿದ್ದೇವೆ ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಕರ್ನಾಟಕದ ಬಡವರಿಗಾಗಿ 5 ಗ್ಯಾರಂಟಿ ಸ್ಕೀಮ್ಗಳನ್ನ ಅನುಷ್ಠಾನ ಮಾಡೋದ್ರ ಮೂಲಕ ನಾವು ಗಾಂಧೀಜಿಯವರಿಗೆ ಗೌರವವನ್ನು ಸಲ್ಲಿಸಿದ್ದೇವೆ, ಗಾಂಧೀಜಿಯವರ ತತ್ವವನ್ನು ಪಾಲಿಸಿದ್ದೇವೆ, ಅವರ ಆದರ್ಶದ ಹಾದಿಯಲ್ಲಿ ಮುನ್ನಡೆದಿದ್ದೇವೆ ಅಂತ ಹೇಳ್ಕೊಂಡಿರೋದು ನೋಡಿದ್ರೆ ತಮಾಷೆ ಅನ್ಸುತ್ತೆ. ಈ ಭರ್ಜರಿ ಮಹಾತ್ಮ ಗಾಂಧೀಜಿ ಉತ್ಸವ ಇದೆ ಬೆಳಗಾವಿಯಲ್ಲಿ. ಅದರ ಶ್ರೀಮಂತಿಕೆ, ಅದರ ರಾಜವೈಭವವನ್ನು ನೋಡ್ಬಿಟ್ರೆ ಬಹುಶಃ ಗಾಂಧೀಜಿಯವರೇ ಬೆಚ್ಚಿ ಬೀಳ್ತಿದ್ರು ಅಂತ ಕಾಣುತ್ತೆ. ಹೀಗೆ 100 ವರ್ಷಗಳಿಂದ 2024ರಲ್ಲಿ ನಡೆದ ಬೆಳಗಾವಿಯಲ್ಲಿ ಜರುಗಿದ ಅಖಿಲ ಭಾರತ ಕಾಂಗ್ರೆಸ್ನ ಅಧಿವೇಶನದಲ್ಲಿ ಅಧ್ಯಕ್ಷತೆ ವಹಿಸೋದಕ್ಕೆ ಬಂದಿದ್ದ ಮಹಾತ್ಮ ಗಾಂಧೀಜಿಯವರು ಎಲ್ಲ ಕಡೆ ಸರಳತೆ, ಸ್ವಚ್ಛತೆ, ನೈರ್ಮಲ್ಯಕ್ಕೆ ಪ್ರಾಧಾನ್ಯತೆ ಕೊಟ್ಟಿದ್ರ ಹೊರತು ವೈಭವೋಪೇತ ಮೆರವಣಿಗೆ, ವೈಭವೋಪೇತ ಪೆಂಡಾಲು ಇತ್ಯಾದಿಗಳಲ್ಲ. ಇವತ್ತು ಹಾಗಿಲ್ಲ. ಅವತ್ತು ಗಾಂಧೀಜಿಯವರಿಗೆ ಯಾವುದೇ ಸರ್ಕಾರಿ ಅಧಿಕಾರವಿರಲಿಲ್ಲ. ಅವರೊಂಥರ ಭಾರತದ ಅನಭಿಷಿಕ್ತ ಚಕ್ರವರ್ತಿ ಅನ್ಸ್ಕೊಂಡ್ಬಿಟ್ಟಿದ್ರು. ಬ್ರಿಟಿಷ್ ಸಾಮ್ರಾಜ್ಯದ ವಿರುದ್ಧ ಪ್ರತಿಭಟನೆಯ ಧ್ವನಿ ಎತ್ತಿದ, ಅದಕ್ಕೊಂದು ಅಹಿಂಸಾತ್ಮಕ ಸತ್ಯಾಗ್ರಹದ ಸ್ವರೂಪ ಕೊಟ್ಟ ಗಾಂಧೀಜಿ ಕೇವಲ ಹೋರಾಟಗಾರರಾಗಿದ್ರೆ ಹೊರತು ಇವತ್ತು ನಮ್ಮ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಅಷ್ಟು ಅದೃಷ್ಟವಂತರಾಗಿರ್ಲಿಲ್ಲ. ಇವತ್ತು ಸಿದ್ದರಾಮಯ್ಯನವರ ಹತ್ರ ಸಿಂಹಾಸನ ಇದೆ, ಡಿ.ಕೆ.ಶಿ ಅವರ ಹತ್ರ ಅದರ ಬೀಗದ ಕೈ ಇದೆ. ಅವರಿಬ್ಬರ ನಡುವಿನ ಜಟಾಪಟಿಯ ಮಧ್ಯದಲ್ಲಿಯೇ ಈ ಗಾಂಧೀಜಿ ಅಧ್ಯಕ್ಷತೆಯ ಶತಮಾನೋತ್ಸವ ನಡೀತಾ ಇದೆ. ಅಂದಹಾಗೆ ಡಿ.ಕೆ.ಶಿ ಅವರು ಕಳೆದ 3-4 ದಿನಗಳಿಂದ ಅಲ್ಲೇ ಬೆಳಗಾವಿಯಲ್ಲೇ ಬಿಡಾರ ಹೂಡಿದ್ದು ವ್ಯಕ್ತಿಗತವಾದ ಒಂದು ಮಹತ್ವವನ್ನ ತೋರಿಸ್ತಾ, ವ್ಯಕ್ತಿಗತವಾದ ಬದ್ಧತೆ ಮತ್ತು ಪ್ರಾಮುಖ್ಯತೆಯನ್ನು ಕೊಟ್ಟು ಈ ಭರ್ಜರಿ ಮೇಳವನ್ನ ನಡೆಸ್ತಾ ಇದ್ದಾರೆ. ಅದಷ್ಟೇ ಅಲ್ಲ, ಅವರು ಇದಕ್ಕೆ ಪೂರ್ವಭಾವಿಯಾಗಿ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಹೇಳಿದ್ದು, ಈಗ 100 ವರ್ಷಗಳಿಂದ ಮಹಾತ್ಮ ಗಾಂಧಿಯವರು ಅಲಂಕರಿಸಿದ್ದ ಅಧ್ಯಕ್ಷ ಪೀಠವನ್ನ ನಮ್ಮವರೇ ಆದ ಹಿರಿಯ ಮುತ್ಸದ್ದಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇವತ್ತು ಅಲಂಕರಿಸಿರುವುದು ನಮಗೆಲ್ಲ ಹೆಮ್ಮೆಯ ಸಂಗತಿ ಅನ್ನೋದನ್ನ ಪದೇ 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 ಹೇಳಿದ್ರೆ ಹೊರತು ಈ ಉತ್ಸವಕ್ಕೂ ತಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಏನು ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಒತ್ತಿ ಒತ್ತಿ ಹೇಳಿದ್ದು ಯಾರು ಗಮನಿಸಿರ್ಲಾರರು. ಇಡೀ ಉತ್ಸವವೇ ಅದು ಡಿ.ಕೆ.ಶಿ ದಂಡಯಾತ್ರೆ ಅಂತಿದೆ. ಅಂದ್ರೆ ತಾವು ಇದುವರೆಗೂ ನಿರೀಕ್ಷಿಸಿದ್ದ ಆ 2.5 ವರ್ಷಗಳ ನಂತರ ಸಿಗಬಹುದಾದ ಸಿಂಹಾಸನದ ಗುರಿ ತಪ್ತಾ ಇದೆ ಅನ್ನೋ ಆತಂಕದಲ್ಲಿರೋ ಡಿ.ಕೆ. ಶಿವಕುಮಾರ್ ಅವರಿಗೆ ಮಹಾತ್ಮ ಗಾಂಧೀಜಿಯವರ ಸ್ಮರಣೆಯೇ ಅತ್ಯುತ್ತಮವಾದ ರಹದಾರಿ ಅಂತ ಕಾಣುತ್ತೆ. ಅದಕ್ಕೆ ತಾವು ಏರಬೇಕಾಗಿರೋ ಗದ್ದಿಗೆಗೆ ಗಾಂಧಿ ಮಾರ್ಗವೇ ಸೂಕ್ತ ಅಂತ ಅನ್ಸಿರಬಹುದು. ಇದನ್ನು ಪಕ್ಷಾತೀತ ಸಮಾರಂಭವಾಗಿ ಮಾಡ್ತಿದ್ದೇವೆ ಅಂತ ಹೇಳಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಇವತ್ತು ಬೆಳಗಾವಿಯ ಸುವರ್ಣ ವಿಧಾನಸೌಧದ ಆವರಣದಲ್ಲಿ ಅನಾವರಣ ಮಾಡಲಾದ ಆ ಮಹಾತ್ಮ ಗಾಂಧಿಯವರ ಪ್ರತಿಮೆಯನ್ನೇ ಮುಂದಿಟ್ಕೊಂಡ್ಬಿಟ್ಟು ಡಿ.ಕೆ. ಶಿವಕುಮಾರ್ ತಮ್ಮ ರಾಜಕೀಯ ಪುನರ್ಜನ್ಮ ಪಡ್ಕೊಳ್ಳಿಕ್ ಹೊರಟಂಗಿದೆ. ನೋಡಿದ್ರೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಬಹುಪಾಲು MLAಗಳು, ಮಂತ್ರಿಗಳು ಎಲ್ಲರೂ ಕೂಡ ತಮಗೆ ಗೊತ್ತಿರೋ ಹಾಗೆ ಇಡೀ ರಾಷ್ಟ್ರದ ಅತ್ಯಂತ ಶ್ರೀಮಂತ ಬಿಲಿಯನಿಯರ್ ಕುಬೇರ್ಗಳು, ಅಂದ್ರೆ 21ನೇ ಶತಮಾನದ ಗಾಂಧಿವಾದಿಗಳು ಅಂದ್ರೆ ಅತ್ಯಂತ ಶ್ರೀಮಂತರು. ಅವ್ರ ಪೈಕಿ ಸುಮಾರು ಭಾರತದ 88 ಮಂದಿ ಬಿಲಿಯನಿಯರ್ MLAಗಳ ಪೈಕಿ 32 ಜನ ಕರ್ನಾಟಕದವರು, ಆ ಪೈಕಿ 19 ಜನ ಕಾಂಗ್ರೆಸ್ಗರೇ. ಅವರೆಲ್ಲ ಆ 19 ಜನ ಮಂತ್ರಿಗಳಾಗ್ಬಿಟ್ಟಿದ್ದಾರೆ ಕಾಂಗ್ರೆಸ್ ಸಚಿವ ಸಂಪುಟದಲ್ಲಿ. ಕರ್ನಾಟಕದಲ್ಲಿ ಗಾಂಧಿ ಮಾರ್ಗ ಅಂದ್ರೆ ಇದೆ, ಸುಲಭದ ಶ್ರೀಮಂತಿಕೆ ಮತ್ತು ದುಬಾರಿ ಐಷಾರಾಮಿನ ಬದುಕಿನ ರಹದಾರಿ ಅನ್ನೋಂಗೆ ಕರ್ನಾಟಕದ ರಾಜಕಾರಣವನ್ನ ಮುನ್ನಡೆಸ್ತಾ ಇರೋ ಈ ಜನನಾಯಕರು ಹೋಗ್ಲಿ ಪ್ರಾಯಶ್ಚಿತ್ತದ ರೂಪದಲ್ಲಾದ್ರೂ ಮಹಾತ್ಮ ಗಾಂಧಿ ಅವರನ್ನ ನೆನಪಿಸ್ಕೊಂಡ್ರಲ್ಲ. ಯಾಕಂದ್ರೆ ಅವ್ರು ಮಹಾತ್ಮ ಗಾಂಧಿ ಅವರ ಹೆಸರೇ ಮರ್ತು ಹೋಗ್ಬಿಟ್ಟಿತ್ತು. ಕಳೆದ 50 ವರ್ಷಗಳಿಂದ ಕರ್ನಾಟಕದಲ್ಲಿ ಗಾಂಧಿ ಅಂದ್ರೆ ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಮತ್ತು ತೀರಾ ಇತ್ತೀಚೆಗೆ 2 ವರ್ಷಗಳಿಂದ ಪ್ರಿಯಾಂಕಾ ಗಾಂಧಿ. ಹೀಗಾಗಿ ಗಾಂಧಿ ಅಂದ್ರೆ ಮಹಾತ್ಮ ಗಾಂಧಿ, ಅಸಲಿ ಗಾಂಧಿ ಅಂದ್ರೆ ಮಹಾತ್ಮ ಗಾಂಧಿ ಅಂತ ನೆನಪಿಸ್ಕೊಂಡ್ರಲ್ಲ ಅಂತ ಅಷ್ಟರ ಮಟ್ಟಿಗೆ ಒಂದು ಸಮಾಧಾನ ಸಂಗತಿ ಕನ್ನಡಿಗರಿಗೆ. ನಾಳೆ ಡಿ.ಕೆ. ಶಿವಕುಮಾರ್ ಅವರು ಯಾವ ಸಂದೇಶವನ್ನು ಬಿತ್ತರಿಸ್ಲಿಕ್ಕೆ ಹೊರಟಿದ್ದಾರೆ, ಅದ್ರ ಜೊತೆಗೆ ಅವರ ಮಹಾನ್ ನಾಯಕ, ಇವತ್ತಿನ ಲೋಕಸಭೆಯಲ್ಲಿ ಪ್ರತಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಯಾವ ಸಂದೇಶ ಕೊಡ್ತಾ ಇದ್ದಾರೇನೋ ಗಾಂಧೀಜಿ ಹೆಸರಲ್ಲೇ. ಅದನ್ನ ಇದುವರೆಗೂ ಬರೀ ಗಾಂಧೀಜಿ ಹೆಸರು ಹೇಳ್ತಾ ಇದ್ದ ಕಾಂಗ್ರೆಸ್ಸಿಗರು ಭೀಮರಾವ್ ಅಂಬೇಡ್ಕರ್ ಅವರ ಹೆಸರನ್ನು ಕೂಡ ನೆನಪಿಸ್ಕೊಂಡಿದ್ದಾರೆ. ಮರ್ತೇ ಬಿಟ್ಟಿದ್ರು. ಈ 70 ವರ್ಷಗಳ ಹಿಂದೆನೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಚುನಾವಣೆಯಲ್ಲಿ ಸೋಲಿಸಿದ್ರು, ಅವರನ್ನ ಅವರು ಮಂತ್ರಿಗಿರಿಯಲ್ಲಿ ಮುಂದುವರಿಯದಂತೆ ಅವಮಾನ ಮಾಡಿದ್ರು. ಅದೆಲ್ಲದಕ್ಕೂ ಪಶ್ಚಾತ್ತಾಪ ಪಡೋರ್ ಹಾಗೆ, ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋರ್ ಹಾಗೆ ಈ ಸಮಾವೇಶಕ್ಕೆ ಜೈ ಭೀಮ್ ಜೈ ಗಾಂಧಿ ಸಮಾವೇಶ ಅಂತ ಹೆಸರಿಟ್ಟಿದ್ದಾರೆ. ಅಷ್ಟರ ಮಟ್ಟಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧೀಜಿಯವರ ನೆನಪಿಗೆ ಸಾಂಕೇತಿಕ ಗೌರವವನ್ನಾದ್ರೂ ತೋರಿಸ್ಲಿಕ್ಕೆ ಮುಂದಾದ್ರಲ್ಲ ಅಂತ. ಅದು ಗಾಂಧೀಜಿ ತತ್ವಾದರ್ಶಗಳ ಪಾಲನೆಯ ಸಂಕೇತವಾಗಿ ಕರ್ನಾಟಕ ಬಡವರಿಗೆ ನಾವು ಗ್ಯಾರಂಟಿ ಸ್ಕೀಮ್ ಕೊಟ್ಟಿದ್ದೇವೆ ಅಂತ ತಮ್ಮ ಚುನಾವಣಾ ತಂತ್ರವನ್ನೇ ಗಾಂಧೀಜಿ ಮೌಲ್ಯಗಳ ಪುನಃಸ್ಥಾಪನೆ ಅನ್ನೋ ರೀತಿಯಲ್ಲಿ ಇವರು ಬಿಂಬಿಸ್ತಾ ಇರೋದು ನೋಡಿದ್ರೆ ಇವತ್ತು ಕರ್ನಾಟಕ ಕಾಂಗ್ರೆಸ್ ಯಾವ ದಿಕ್ಕಿನಲ್ಲಿ ಸಾಗಿದೆ. ಅವ್ರಿಗೆ ನೆಹರು ಕಾಲದ ಸಮಾಜವಾದಿ ರಾಜಕಾರಣವೂ ಗೊತ್ತಿದೆಯೋ ಇಲ್ವೋ, ಅಥವಾ ಇಂದಿರಾ ಗಾಂಧಿ ಕಾಲದ ಗರೀಬಿ ಹಠಾವೋ ರಾಜಕಾರಣ ಕೂಡ ನೆನ್ಪಿಟ್ಕೊಂಡಿದ್ದಾರೋ ಇಲ್ವೋ, ಅಥವಾ ಈಗ 33 ವರ್ಷಗಳ ಹಿಂದೆ ಅನುಷ್ಠಾನಗೊಂಡ ಕಾಂಗ್ರೆಸ್ ಸರ್ಕಾರವೇ ಅನುಷ್ಠಾನಗೊಳಿಸಿದ ಜಾಗತೀಕರಣದ ಆರ್ಥಿಕ ನೀತಿಯನ್ನಾದ್ರೂ ನೆನ್ಪಿಟ್ಕೊಂಡಿದ್ದಾರೋ ಇಲ್ವೋ. ಕಾಂಗ್ರೆಸ್ಸು ಇವತ್ತು ಖಚಿತವಾದ ರಾಜಕೀಯ ಚಿಂತನೆ ಮತ್ತು ಆರ್ಥಿಕ ನೀತಿಗಳ ಪರಿವೇ ಇಲ್ಲದವರಂತೆ ತಮ್ಮದೇ ಆದ ರೀತಿಯಲ್ಲಿ ಸಾಗಿದ್ದಾರೆ. ಅವರಿಗೆಲ್ಲ ಚುನಾವಣೆಯಿಂದ ಚುನಾವಣೆನೆ ಒಂದು ಕಾಟೇಜ್ ಇಂಡಸ್ಟ್ರಿ ತರ, ಅದು ಗೃಹ ಕೈಗಾರಿಕೆ ತರ. ಈ ಚುನಾವಣೆ ಗೆದ್ಮೇಲೆ ಮುಂದಿನ ಚುನಾವಣೆ ಹೇಗೆ ಗೆಲ್ಬೇಕು, ಈ ಸರಿ ಗೆದ್ದು ಬಂದಿದ್ವಿ, ಈ ಗೆದ್ದಿರೋ ಪದವಿಯನ್ನು ಹೇಗೆ ಉಳಿಸ್ಕೋಬೇಕು, ಬಹುಶಃ ಇದೇ ಅವರ ಮುಖ್ಯ ಉದ್ದೇಶವಾಗಿದ್ರೆ ಗಾಂಧೀಜಿಯವರು ಕೂಡ ಏನು ಮಾಡ್ಲಿಕ್ಕಾಗಲ್ಲ. ಗಾಂಧಿ ಮಾರ್ಗ ಅಂದ್ರೆ ಅದು ತ್ಯಾಗ, ಹೋರಾಟ, ಬಲಿದಾನಗಳ ಮಾರ್ಗ. ಅದು ಇವರಿಂದ ಸಾಧ್ಯ ಇಲ್ಲ. ಇವರೆಲ್ಲ ಇವತ್ತು ಅನುಭವಿಸ್ತಾ ಇರೋ ಆ ಅಧಿಕಾರದ ಸೌಲಭ್ಯ, ಅಧಿಕಾರದ ಒಂದು ಸಿಂಹಾಸನ ಕಂಟುಕೊಂಡಂತ ಸೌಲಭ್ಯ ಇತ್ಯಾದಿಗಳೆಲ್ಲವೂ ಅವ್ರನ್ನ ಎಂದಿಗೂ ಕೂಡ ಗಾಂಧಿ ಮಾರ್ಗಕ್ಕೆ ಹೋಗ್ಲಿಕ್ಕೆ ಆಕರ್ಷಿಸೋದಕ್ಕೆ ಸಾಧ್ಯವೇ ಇಲ್ಲ. ಮಹಾತ್ಮ ಗಾಂಧಿಯವರ ಮಾರ್ಗ ಇವತ್ತಿನ ಕಾಂಗ್ರೆಸ್ಗೆ ಅತ್ಯಂತ ಅನಾಕರ್ಷಕವಾದ ದಾರಿ. ಬ್ರಿಟಿಷ್ ವಿರುದ್ಧ ಬೇಕಾಗಿತ್ತು. ಇವತ್ತು ನಾವು ನರೇಂದ್ರ ಮೋದಿ ವಿರುದ್ಧ ಹೋರಾಡಬೇಕು ಅಂತಂದ್ರೆ ಗ್ಯಾರಂಟಿ ಕಾರ್ಡ್ಗಳೇ ನಿಜವಾದ ಗಾಂಧಿ ಮಾರ್ಗ ಅನ್ನೋ ಒಂದು ಅಭಿಪ್ರಾಯಕ್ಕೆ ಅವ್ರು ಬಂದ್ಬಿಟ್ಟಂಗೆ ಕಾಣುತ್ತೆ. ಅದರಿಂದಾಗಿ ಬೆಳಗಾವಿಯ ಈ ಕಾಂಗ್ರೆಸ್ ಮಹಾ ಅಧಿವೇಶನ ಅಂದ್ರೆ ಮಹಾತ್ಮ ಗಾಂಧಿ ಅಧ್ಯಕ್ಷತೆಯ ಅಧಿವೇಶನದ ಈ ಶತಮಾನೋತ್ಸವ, ಅದೇನೇ ಇದ್ರು DKಶಿ ಅವರ ದಂಡಯಾತ್ರೆ, ವಿಧಾನಸೌಧದ 3ನೇ ಮಹಡಿಯಲ್ಲಿ ಮುಖ್ಯಮಂತ್ರಿ ಕಚೇರಿ ಪ್ರವೇಶಿಸುವುದೇ ಅವರ ಮುಖ್ಯ ಗುರಿಯಾಗಿರುವಂತಿದೆ. ಅದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಳ್ತಿರೋದು ಅವ್ರು ನೋಡ್ತಾರೆ. ಬೆಳಗಾವಿ ಜಿಲ್ಲಾ ನಾಯಕರ ಜೊತೆಗಿನ ಅವರ ಬಡಿದಾಟ, ಅಲ್ಲಿ ಮತ್ತೊಂದ್ ಕಡೆ ಸಿದ್ದರಾಮಯ್ಯನವರ ಬೆಂಬಲಿಗರ ವಿರುದ್ಧದ ಒಂದು ಶೀತಲ ಸಮರ, ಇವೆಲ್ಲವನ್ನು ಜೊತೆಗಿಟ್ಕೊಂಡೇ ಗಾಂಧಿ ಸ್ಮರಣೆಯಲ್ಲಿ ತೊಡಗಿದ್ದಾರ. DK Shivakumar ಪ್ರತಿಭೆ, ಪರಿಶ್ರಮ ಇವೆಲ್ಲವೂ ಗಾಂಧೀಜಿ ಉತ್ಸವ ನಂತರವಾದ್ರೂ ಕೂಡ ಫಲ ಕೊಟ್ಟಿತಾ ಕಾದು ನೋಡ್ಬೇಕಾಗಿದೆ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.